ಫಲ್ಗುಣಿ ನದಿಗೆ ಕೈಗಾರಿಕಾ ತ್ಯಾಜ್ಯ ಬಿಡುತ್ತಿದ್ದ ಪತಂಜಲಿ ರುಚಿಗೋಲ್ಡ್ ಕಂಪನಿಯಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿದ್ದಾರೆ. ಡಾಕ್ಟರ್ ಮಹೇಶ್ವರಿ ಹಾಗೂ ತಂಡ ಪತಂಜಲಿ ಒಳಭಾಗದಲ್ಲಿ ಪರಿಶೀಲನೆ ನಡೆಸಿದ ವೇಳೆ ಕಂಪನಿ ಒಳಾಂಗಣದಲ್ಲಿ ಹಲವು ಕಡೆ ಶುದ್ಧೀಕರಿಸದ ತ್ಯಾಜ್ಯವನ್ನ ಅಕ್ರಮವಾಗಿ ಹೊರಗೆ ಬಿಡುತ್ತಿರುವುದು ಪತ್ತೆಯಾಗಿದೆ. ಕಳೆದೊಂದು ವಾರದಿಂದ ತ್ಯಾಜ್ಯವನ್ನ ನದಿಗೆ ಬಿಡಲಾಗುತ್ತಿದೆ ಎಂದು ಡಿವೈಎಫ್ಐ ರಾಜ್ಯಾಧ್ಯಕ್ಷ ಮುನೀರ್ ಕಾಟಿಪಳ್ಳ ನೇತೃತ್ವದಲ್ಲಿ ತೋಕೂರು ಗ್ರಾಮಸ್ಥರು ಹೋರಾಟವನ್ನು ಆರಂಭಿಸಿದರು. ಶನಿವಾರದಂದು ಪತಂಜಲಿ ಫ್ಯಾಕ್ಟರಿ ಒಳಗೆ ಪರಿಶೀಲನೆ ನಡೆಸಿದ ವೇಳೆ ಅಗಾಧ ಪ್ರಮಾಣದ ತ್ಯಾಜ್ಯ ಹರಿಯುತ್ತಿರುವುದು ಕಂಡುಬಂದಿತ್ತು. ಪತಂಜಲಿ ಫ್ಯಾಕ್ಟರಿ ತ್ಯಾಜ್ಯವನ್ನ ತೋಕೂರು ಹಳ್ಳಕ್ಕೆ ಬಿಡುವ ಜಾಗವನ್ನ ಗುರುತಿಸಿದ ಹಿನ್ನೆಲೆಯಲ್ಲಿ ಮಾಲಿನ್ಯ ನಿಯಂತ್ರಣಾಧಿಕಾರಿ ಹಾಗೂ ಅವರ ತಂಡ ಪತಂಜಲಿ ಫ್ಯಾಕ್ಟರಿಯಲ್ಲಿ ಪರಿಶೀಲನೆಯನ್ನ ನಡೆಸಿತ್ತು. ವರ್ಷಗಳ ಹಿಂದೆ ಪತಂಜಲಿ ಕಂಪನಿಯಿಂದ ತ್ಯಾಜ್ಯ ನದಿ ಸೇರುತ್ತಿರುವುದು ಖಚಿತವಾಗಿದ್ದ ಹಿನ್ನೆಲೆಯಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ಜಿಲ್ಲಾಧಿಕಾರಿಗಳು ಕಂಪನಿಗೆ ಬೀಗ ಜಡಿಯಲು ಮುಂದಾಗಿದ್ದರು. ಈ ವೇಳೆ ಮುಂದೆ ಇಂತಹ ತಪ್ಪು ಆಗುವುದಿಲ್ಲ ಎಂದು ಕಂಪನಿ ಬರವಣಿಗೆಯಲ್ಲಿ ನೀಡಿ ಬಚಾವಾಗಿತ್ತು. ಇದೀಗ ಮತ್ತೆ ಪರಿಸರಕ್ಕೆ ಮಾರಕವಾಗಿರುವ ತ್ಯಾಜ್ಯವನ್ನ ನದಿಗೆ ಬಿಟ್ಟು ಕಂಪನಿ ತಪ್ಪು ಮಾಡಿದ್ದು, ಯಾವ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಕಾದು ನೋಡಬೇಕಾಗಿದೆ. ಕಂಪನಿ ವಿರುದ್ಧ ಕ್ರಮ ಆಗದೇ ಇದ್ದಲ್ಲಿ ಪ್ರತಿಭಟನೆ ನಡೆಸಲು ತೋಕೂರು ಗ್ರಾಮಸ್ಥರು ಇದೀಗ ನಿರ್ಧರಿಸಿದ್ದಾರೆ.
ऐसा तो नहीं है कहीं पानी आपका बहते हुए दिख रहा है?
वो साइड में वो ड्रेन है ना, वैसा पूरा है पॉल्यूशन वाटर और साइड ड्रेन पूरा।
बाहर ये यहाँ से वहाँ तक का पूरा पानी इधर से आता है।
इधर से तुम्हारा कंपनी का कंपाउंड का
उधर से इधर आता है पानी।
तो क्या करना?
किसका किसका?
एक्शन नहीं है
वो पानी मैं उधर से उठा के ईटीपी में लेता जो उधर से आता है, और बरसात का पानी बाहर हाँ, इधर देखो ना आप, ये आप देखो ना पीछे फैक्ट्री सामने
भैया, दूसरा रखते हैं। कौन रखते हैं? कौन रखते हैं?
ನಿಕಲ ನಿಮ್ದಲ್ಲ ಅಂತ ಇಟ್ಕೊಳ್ಳುವ ಸರಿ. ನಿಮ್ಮ ಫ್ಯಾಕ್ಟರಿ ಒಳಗಡೆ ಹೊರಗಡೆ ಈ ರೀತಿಯ ಮಲಿನ ನೀರು ಬರ್ತಾ ಇದೆಯಲ್ಲ, ತ್ಯಾಜ್ಯ ನೀರು, ನೀವು ಯಾಕೆ ಅದ್ರ ಬಗ್ಗೆ ಏನು ಒಂದು ಕಂಪ್ಲೇಂಟ್ ಮಾಡಲ್ವಾ?
ಇಲ್ಲ, ಈಗ ಮೊನ್ನೆ ಕಂಪೌಂಡ್ ಅಲ್ಲೆಲ್ಲ ಬಿದ್ದಿದೆ ನಮ್ದು ಕೂಡ.
ಅಲ್ಲ, ನೀವು ಏನು ಮಾಡಿಲ್ವಾ ಇಷ್ಟು ದೊಡ್ಡ ಕಂಪನಿಯಾಗಿ ನೀವು? ಇದೇನು ಹೊಸ್ತಲ್ವಲ್ಲ, ಇಷ್ಟು ವರ್ಷದಿಂದ ನೀವು ಸುಮ್ಮನೆ ಇದ್ದದ?
ಇಷ್ಟು ವರ್ಷ ಅಲ್ಲ, ಮಾಡ್ತಾನೆ ಇದ್ದೇವೆ ನಾವು.
ಏನ್ ಮಾಡ್ತಾ ಇದ್ದೀವಿ? ಎಲ್ಲ ನೀವೆಲ್ಲರೂ ಇಲ್ಲಿ ಸುತ್ತ ಇರುವವರೆಲ್ಲ ಅದೇ, ಅದರಿಂದ ಒಬ್ಬರ ಮೇಲೆ ಒಬ್ಬರಿಗೆ ಆರೋಪ ಮಾಡ್ಲಿಕ್ಕೆ ಆಗಲ್ಲ. ಎಲ್ಲರೂ ಸೇರಿ ಫಲ್ಗುಣಿ ನದಿಗೆ ಬಿಡ್ತೀರಿ ಅಷ್ಟೇ. ಅದಕ್ಕೆ ಅವರ ತಪ್ಪು ನೀವು ಮುಚ್ಚಿ ಸುಮ್ಮನೆ ಇರ್ತೀರಿ, ನಿಮ್ಮ ತಪ್ಪಿಗೆ ಅವರು ಸುಮ್ಮನೆ ಇರ್ತಾರೆ. ನಾವು ಬಂದ್ರೆ ಒಂದು ಟೀ ಒಂದು ಬಿಸ್ಕೆಟ್ ಕೊಟ್ಟರೆ ನಾವು ಸಮಾಧಾನ ಆಗಿಬಿಡ್ತೀವಿ ಅಂತ ನಿಮ್ಮ ಭಾವನೆ. ಒಂದು ಎಂಪ್ಲಾಯ್ಮೆಂಟ್ ಕೊಡಲ್ಲ ಊರವರಿಗೆ. ಇದು ಸೆಕ್ಯೂರಿಟಿ ಗಾರ್ಡ್ ನಮ್ಮ ಊರವರನ್ನು ಇಡೋದಿಲ್ಲ. ಯಾಕೆ? 100 ಜನರಲ್ಲಿ ಒಬ್ಬರನ್ನು ತೋರಿಸಿ ಪಾಲಿಸಿ ಅಂತೀರಿ ಕಂಪನಿ. ನಾವು ಊರಿನವರೆಲ್ಲ ಕಳ್ಳರು, ಸೆಕ್ಯೂರಿಟಿ ಗಾರ್ಡ್ ಆಗ್ಲಿ ಅರ್ಹತೆ ಇಲ್ಲ, ಕೆಲಸ ಇಲ್ಲ, ಏನಿಲ್ಲ. ಇದು ಮಾತ್ರ ಈಗ ವರ್ಷದಿಂದ, ಕಳೆದ ವರ್ಷ ನಾವು ನಿಮ್ಗೆ ರಿಯಾಯಿತಿ ಕೊಟ್ವಿ, ಆಯ್ತು, ಅದೇನೋ ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿದ್ರಿ, ಸರಿ. ಮೊದಲು ಅದನ್ನು ಒಪ್ಪಲಿಲ್ಲ ನೀವು, ಕೊನೆಗೆ ಅದೆಲ್ಲ ಪ್ರೂವ್ ಆದ್ಮೇಲೆ ಒಪ್ಕೊಂಡ್ರಿ, ಸರಿ ಮಾಡ್ತೀವಿ ಅಂತ ಹೇಳಿದ್ರಿ. ETP plant ಆಗ್ತಾ ಇದೆ, ಆಗ್ತಾ ಇದೆ, 100% ನೀರು ಮರುಬಳಕೆ ಮಾಡ್ತೀವಿ ಅಂತ. ಈಗ ಏನಾಯ್ತು? ಈಗ ಹೇಳ್ತೀರಿ ಬೇರೆ ಕಂಪನಿ ಇದ್ದು ನಮ್ಮ ಕಾಂಪೌಂಡ್ ಒಳಗಡೆ ಬರ್ತಾ ಇದೆ ಅದು ಅಂತ ಹೇಳ್ತೀರಿ. ಯಾವುದನ್ನು ನಂಬೋದು ನಾವು? ಬದುಕೋದು ಬೇಡವಾ ಜನರು? ಫಲ್ಗುಣಿ ನದಿಯನ್ನು ಹಿಂಗೆ ಮಾಡ್ತಾ ಮಾಡಿದ್ರೆ ಎಷ್ಟು 3-4 ಗ್ರೀನ್ ಬೆಂಚಲ್ಲಿ, ಗ್ರೀನ್ ಟ್ರಿಬ್ಯುನಲ್ ಅಲ್ಲಿ ಸುಮೋಟೋ ಕೇಸ್ ಆಯ್ತು.